Hi friends, Mangaluru electricity supply ಕಂಪನಿಯವರಿಂದ ಒಂದಷ್ಟು ಫೈವ್ ಕಟಾಪನ್ನು ಬಿಟ್ಟಿದ್ದಾರೆ. ಅವು ಕೆಟಗರಿ ವೈಸ್ ಎಷ್ಟೆಷ್ಟು ನಿಂತದಾವ ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಮಾಡ್ಕೊಳ್ರಿ, ಶೇರ್ ಮಾಡ್ಕೊಳ್ರಿ. ಹಂಗಾರೆ ನೋಡೋಣ ಬರ್ರಿ. Two A ex service man ಅಲ್ಲಿರುವಂಥ ಹುದ್ದೆಗಳು ಆರು ಆದ್ರೆ ಅಲ್ಲಿ ತೊಗೊಂಡಿದ್ದ ಹನ್ನೆರಡು ಮಂದಿನ. ಅಲ್ಲಿ ನಿಂತಿರುವಂಥ ಕಟಪ್ ಬಂದ್ಬಿಟ್ಟು ಮೂವತ್ತೇಳು point ninety two. Two A P H ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರದ್ದು ಏಳು ಪೋಸ್ಟ್ ಇದ್ದು ಮೂವತ್ತೈದು ಮಂದಿ ತೊಗೊಂಡಾರು, ನಲ್ವತ್ತೇಳು ಪಾಯಿಂಟ್ ಟೂ ನಿಂತೈತಿ. ಒಳ್ಳೆ two A K M S ಅಂತಂದ್ರೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಅಂತೇಳಿ ಅಲ್ಲಿ ಇದ್ದಿದ್ದು ಮೂರು ಪೋಸ್ಟ, ಅಲ್ಲಿ ಹದಿನೈದು ಮಂದಿ ತೊಗೊಂಡಾರು, ತೊಂಬತ್ತೆರಡು ಪಾಯಿಂಟ್ ತೊಂಬತ್ತಾರು ನಿಂತೈತಿ. ಅದೇ ಟು ಎ ಜನರಲ್ ಬಂದ್ಬಿಟ್ಟು ಮೂವತ್ತೊಂದು ಪೋಸ್ಟ್ ಇದ್ದು ಅಲ್ಲಿ ನೂರ ಎಪ್ಪತ್ತೆಂಟು ಮಂದಿ ತೊಗೊಂಡಾರು, ತೊಂಬತ್ತೆರಡು ಪಾಯಿಂಟ್ ಎಂಟು ನಿಂತೈತಿ. ಅದೇ ರೀತಿ two A P D F P D P ಅಲ್ಲಿ ಇದ್ದಿದ್ದು ಮೂರು ಪೋಸ್ಟ ಹದಿನೈದು ಮಂದಿನ ತೊಗೊಂಡಾರು, ಅದು ನಿಂತಿದ್ದ ತೊಂಬತ್ತು ಪಾಯಿಂಟ್ ಎಪ್ಪತ್ತೆರಡು. ಇದೇ ರೀತಿ ಟು ಎ ರೂರಲ್ ಗ್ರಾಮೀಣ ಮಾಧ್ಯಮ ಅಂತೇಳಿ ಬರ್ತೈತಿಲ್ಲ, ಅದು ಹದಿನಾರು ಪೋಸ್ಟ್ಗಳಿಗೆ ಎಂಬತ್ತು ಮಂದಿ ತೊಗೊಂಡಾರು, ಅದು ninety two point ninety six ನಿಂತೈತಿ. ಅದೇ ರೀತಿ two A T G transgender ಅಂತೇಳಿ ಬರ್ತೈತಿ, ಒಂದು ಪೋಸ್ಟ್ ಇತ್ತು ಅಲ್ಲಿ ಅದನ್ನ ಯಾರೂ ಹಾಕಿಲ್ಲ. ಅದೇ ರೀತಿ two B ex service man ಒಂದು ಹುದ್ದೆಗೆ ಇಬ್ಬರು ಮಂದಿ ತೊಗೊಂಡಾರು, ಮೂವತ್ತಾರು ಪಾಯಿಂಟ್ ಮೂವತ್ತೆರಡು ನಿಂತೈತಿ. ಈ ಎಕ್ಸ್ ಸರ್ವಿಸ್ ಮ್ಯಾನ್ಗಳನ್ನ ಒನ್ ರಷ್ಟು ಫೈವ್ ತೊಗೊಂಡಿಲ್ಲ, ಒನ್ ರಷ್ಟು ಟು ಅಷ್ಟೇ ತೊಗೊಂಡಾರು. ಅದೇ ರೀತಿ ಟು ಬಿ ಪಿ ಎಚ್ ಹ್ಯಾಂಡಿಕ್ಯಾಪ್ಟ್ಗಳನ್ನ ಮೂರು ಪೋಸ್ಟಿಗೆ ಹದಿಮೂರು ಮಂದಿನ ಮೂವತ್ತಾರು ಪಾಯಿಂಟ್ ಅರವತ್ನಾಲ್ಕು ನಿಂತೈತಿ. ಈ ನಡ್ಬಾಕಿನ ಪೋಸ್ಟ್ಗಳೇನು ಹೇಳಲ್ಲ ಏನ. ಅದ two B Kannada medium student ಅಂತೇಳಿ ನೈಂಟಿ ಟೂ ಪಾಯಿಂಟ್ ಏಟ್ ನಿಂತೈತಿ. Two B general ninety two point forty eight, two B P D P ninety point four, two B rural ninety two point sixty four, three A ex service man in three ಎದವ್ರು ಬಂದ್ರು ಒಂದಾಗಿತ್ತು thirty eight point twenty four ಮೂವತ್ತೆಂಟು ನಿಂತೈತಿ ಇಲ್ಲಿ. ತ್ರೀ ಎ ಪಿ ಎಚ್ ಅಂದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ thirty nine point seventy six ನಿಂತೈತಿನು. Three A Kannada medium ninety point seventy two, ಪಲ್ಟಿಗೆ three A general ತೊಂಬತ್ತು ನಿಂತೈತಿ. Three A rural ninety point seventy two. ಅದೇ ರೀತಿ three B ex service man forty one ನಿಂತೈತಿ. Three B handicapped ಇದ್ದವಂದ forty six ನಿಂತೈತಿ. Three B Kannada ಮೀಡಿಯಮ್ದವ್ರದ್ದು ninety three ನಿಂತೈತಿ. Three B general ninety two point ninety six ನಿಂತೈತಿ. Three B P D P ninety point eighty eight ನಿಂತೈತಿ. Three B T G transgender ಇದ್ದವ್ರು ಅಲ್ಲಿಯೂ ಯಾರು ಹಾಕೇ ಇಲ್ಲ ಹೇಳ್ಬೇಕಾರ. ಮತ್ತು ತ್ರೀಗೆ ಸಿ ಎ ಕ್ಯಾಟಗರಿ ಒನ್ದವ್ರದಿಗೆ ಕ್ಯಾಟಗರಿ ಎಕ್ಸ್ ಸರ್ವಿಸ್ ಮ್ಯಾನ್ ಒಂದು ಹುದ್ದೆಗೆ ಒಬ್ಬರನ್ನ ತೊಗೊಂಡಾರು, forty nine point seven six seventy six ಒಬ್ಬರು ಹಾಕ್ಯಾರ ಅಂತೈತಿ. ಹೊಳ್ಳಿ ತಿರುಗಿ ಕ್ಯಾಟಗರಿ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರು ನಲ್ವತ್ನಾಲ್ಕು ಪಾಯಿಂಟ್ ತರ್ಟಿ ಟೂ ನಿಂತೈತಿ. ಕನ್ನಡ ಮೀಡಿಯಮ್ದವ್ರದ್ದು ನೈಂಟಿ ತ್ರೀ ಪಾಯಿಂಟ್ ಟ್ವೆಲ್ ನಿಂತೈತಿ. ಅದೇ C A general ninety two point ninety six, C A P D P eighty three point fifty two ನಿಂತೈತಿ. ರೂರಲ್ದವ್ರದ್ದು ninety three point twelve ನಿಂತೈತಿ. G M ex service man thirty point fifty two ನಿಂತೈತಿ. G ಎಮ್ದಾಗ ಇವಲ್ಲ ಜಿ ಎಮ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರದ್ದು ಇಪ್ಪತ್ನಾಲ್ಕು ಪೋಸ್ಟಿಗೆ ನೂರ ಇಪ್ಪತ್ತು ಮಂದಿಗೆ forty eight point sixty four ನಿಂತೈತಿ. ಅದೇ ರೀತಿ ಕನ್ನಡ ಮೀಡಿಯಮ್ದವ್ರಿಗೆ ninety three point twenty eight, general general G M general ninety three point twelve ನಿಂತೈತಿ. G M rural ninety three point twenty eight ನಿಂತೈತಿ. P D ಪಿನ ನೈಂಟಿ ಪಾಯಿಂಟ್ ಏಯ್ಟಿ ಏಯ್ಟ್ ನಿಂತೈತಿ. ಹಂಗೆ ಟ್ರಾನ್ಸ್ಜೆಂಡರ್ದವ್ರದ್ದು ಸೆವೆಂಟಿ ನಿಂತೈತಿ. ಇಲ್ಲಿ ಇಬ್ಬರು ಮಂದಿ ಹಾಕಿದಾರೆ ನೋಡಿ. S C ex service man thirty seven, S C handicapped ಇದ್ದವ್ರಿಗೆ ತರ್ಟಿ ಏಯ್ಟ. ಅದೇ ರೀತಿ ಎಸ್ ಸಿ ಕನ್ನಡ ಮೀಡಿಯಮ್ ಇದ್ದವ್ರಿಗೆ ninety two point thirty two, S C general ninety two, S C P D P ninety point four, S C rural ninety two point sixteen, S C transgender ಇದ್ದವ್ರು ಯಾರು ಹಾಕಿಲ್ಲ, ಇಲ್ಲಿ ಒಂದು ಪೋಸ್ಟ್ ಇತ್ತು. ಅದೇ S C T ex service man thirty five point zero four, S T ex service man ಆಯಿತು ಸ thirty five S T handicapped ಇದ್ದವ್ರು forty two S T Kannada medium ninety two S T general ninety two point forty eight S T P D P eighty seven point eighty four S T rural ninety two point ninety six S T transgender ಇದ್ದವರು ಒನ್ ಟ್ರಾನ್ಸ್ಜೆಂಡರ್ ಆಲ್ಮೋಸ್ಟ್ ಆಲ್ ಕಡಿಮೆ ಹಾಕಿದಾರು. ಟೋಟಲ್ MESCOM ಇದ್ದಿದ್ದು ಅಂತ ಪೋ ನಾಲ್ಕುನೂರ ನಲವತ್ತೊಂಬತ್ತು ಪೋಸ್ಟ ತೊಗೊಂಡಿದ್ದು ಎರಡು ಸಾವಿರದ ಎರಡು ನೂರ ಮೂವತ್ತ್ಮೂರು. ನಿಮ್ಗೆ ಇದೇ ಥರ ಹೆಚ್ಚಿನ HESCOM ಮತ್ತು BESCOM, GESCOM ಈ ಥರ ದುಡ್ಡು ಕಟ್ಟಬೇಕಾಯ್ತು ಅಂತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್.